ಇರ್ಲಿಲ್ಲ. ಸೊ ಗೇಮ್ಸ್ ಆಡೋರು ಬೇರೆಯವ್ರು ಇದ್ರು, ಸೊ ಅವರು ಗೆಲ್ಬೇಕು ಅಂತ ಒಂದಿಷ್ಟು ಜನಗಳು.
ಇಲ್ಲ, ಗೆದ್ದಿದ್ದೀನಲ್ಲ ಗೇಮ್, ಸುಮಾರು ಗೇಮ್ ಗೆದ್ದಿದ್ದೇನೆ. ಕಾಮಿಡಿ ಅಂದ್ರೇನೆ ಕಾಮಿಡಿಗೆ ದೊಡ್ಡ ಶಕ್ತಿ ಇದೆ, ನಗ್ಸುತ್ತೆ, ಖುಷಿ ಪಡಿಸುತ್ತೆ, ಮತ್ತೆ ಎಂಟರ್ಟೈನ್ಮೆಂಟ್ ಕೊಡುತ್ತೆ.
ಹ್ಮ್ ಹ್ಮ್
ಸೊ ಬಿಗ್ ಬಾಸ್ಗೆ ಬೇಕಾಗಿರೋದು ಎಂಟರ್ಟೈನ್ಮೆಂಟ್ ಅಲ್ವಾ, ಕೊಟ್ಟಿದ್ದಾನಲ್ಲ ಅವನು ಅಷ್ಟೇ.
ಎಸ್, ನೋಡ್ ನೋಡೋರ್ಗೂ ಇದ್ ಬೇಕು.
ಕೆಲವೊಂದು ಕ್ಷಣದಲ್ಲಿ ಏನಾಗುತ್ತೆ, ಕಾಮಿಡಿ ಮಾಡುವಾಗ ಕಾಮಿಡಿ ಮಾಡೋ ಬರದಲ್ಲಿ ಯಾರೋ ನನ್ಗೆ ಹರ್ಟ್ ಆಗ್ಬಿಡ್ತು, ಆ ಕ್ಷಣದಲ್ಲಿ ನಕ್ಕಿರ್ತಾರೆ, ಸೈಡ್ಗೆ ಹೋಗ್ಬಿಟ್ಟು ನನ್ಗೆ ಅವ್ನ ಕಾಮಿಡಿಯಿಂದ ಹರ್ಟ್ ಆಗ್ಬಿಡ್ತು ಅಂದ್ರೆ ಇದೇ ಸಿಚುವೇಶನ್ ನಮ್ಗಾಗಿದ್ದು ಲಾಸ್ಟ್ ಸೀಸನ್ ಟೆನ್ ಅಲ್ಲಿ.
ಹ್ಮ್ ಹ್ಮ್
ಸೊ ಯಾಕೆಂದ್ರೆ ಕಾಮಿಡಿ ಮಾಡುವಾಗ ಲಿಮಿಟೇಷನ್ ಹಾಕೊಂಡು ಕಾಮಿಡಿ ಮಾಡೋಕ್ಕಾಗಲ್ಲ.
ಓಕೆ,
ಬಂದ್ ಫಿಲ್ಟರ್ ಇಲ್ಲದೆ ಬಂದ್ ಕಾಮಿಡಿ ಹಂಗೆ ಹೋದಾಗ ಮಾತ್ರ ಪಂಚ್ ಆಗೋದು. ಯೋಚನೆ ಮಾಡಿ ತಿರ್ಕೊಂಡು ಹೇಳೋ ಅಷ್ಟ್ರೊಳಗೆ ಆ ಕಾಮಿಡಿ ಹೋಗಿರ್ತದೆ, ಪಂಚ್ ಹಾಳಾಗೋಗಿರ್ತದೆ.
ಸ್ಕ್ರಿಪ್ಟೆಡ್ ಆಗಿರುತ್ತೆ
ಆ ಪಂಚ್ ಹೆಂಗೆ ಅಂದ್ರೆ ಫಿಲ್ಟ್ರು, ಫಿಲ್ಟರ್ ಇಲ್ಲದೆ ಬರೋಂಥದ್ದು. ಇದು ನಮ್ಗೆ ಇಲ್ಲಿ ಹಂಗೇನೆ ಸ್ಪಾಂಟೇನಿಯಸ್ ಆಗಿ ಫಿಲ್ಟರ್ ಹಾಕೋದು, ಫಿಲ್ಟರ್ ಇಲ್ದೇನೆ ಬರೋದ್ರಿಂದ ಅಷ್ಟು ಕಾಮಿಡಿ ಆಗ್ತಾ ಇದೆ.
ಸರ್. ಇವಾಗ ಒಂದಿಷ್ಟು ಜನಗಳು ಆಕ್ಚುಲಿ ಗಿಲ್ಲಿ ಗೆಲ್ಲಬೇಕು ಅಂತ ಒಂದಿಷ್ಟು ವರ್ಗ ನಡೀ ಅಂದ್ರೆ ಪರ ಇದ್ ಮಾಡ್ತಾ ಇದೆ, ಹೋರಾಟ ಮಾಡ್ತಾ ಇದೆ, ಪ್ಲಸ್ ಪ್ರಮೋಷನ್ ಮಾಡ್ತಾ ಇದೆ, ಎಲ್ಲ ಮಾಡ್ತಾ ಇದೆ.
ಹ್ಮ್ ಹ್ಮ್
ಒಂದಿಷ್ಟು ಕಡೆ ಗಿಲ್ಲಿ ಗೆಲ್ಲಲ್ಲ ಅನ್ನೋ ಒಂದು ಸುದ್ದಿನೂ ಸಹ ಬರ್ತಿದೆ.
ಇಲ್ಲ ಸರ್, ಆ ಥರ ಏನಿಲ್ಲ, ಆ ಥರ ಏನಾಗ್ತಿಲ್ವಲ್ಲ.
ಅಲ್ಲ, ಒಂದಿಷ್ಟು ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಗಿಲ್ಲಿ ಗೆಲ್ಬಾರ್ದು ಅಥವಾ
ಬರಲಿ ಬರಲಿ, ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ, ಅದ್ರ ಬಗ್ಗೆ ನಮಗೆ ಐಡಿಯಾಸ್ ಇಲ್ಲ. ನಮ್ಮ ಆಸೆ ಇರೋದಷ್ಟೇ, ಗಿಲ್ಲಿ ಗೆಲ್ಬೇಕಷ್ಟೇ ಸರ್, ಅಷ್ಟೇ.
ಗಿಲ್ಲಿ ಗೆಲ್ಬೇಕು, ಆಕ್ಚುಲಿ ಗಿಲ್ಲಿ ಗೆಲ್ಬೇಕು ಅಂತ ಹೊರ ಇದನ್ನೇ ಪಾದಯಾತ್ರೆ ನಡೀತಾ ಇದೆ, ಮತ್ತೆ ಇದೋಗ್ತಿದಾರೆ ಕಾರಲ್ಲಿ ಬೈಕಲ್ಲೆಲ್ಲ ರ್ಯಾಲಿ ಹೋಗ್ತಿದಾರೆ, ಎಲ್ಲ ಆಗ್ತಿದೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ ಒಳ್ಳೇದಾಗ್ಲಿ ಸರ್.
ಹ್ಮ್
ಅದೆಲ್ಲ ನೋಡಿ ಖುಷಿ ಆಗುತ್ತೆ. ಯಾಕೆಂದ್ರೆ ಇಡೀ ಕರ್ನಾಟಕದಾದ್ಯಂತ ಗಿಲ್ಲಿನ ಅಷ್ಟು ಮೆರೆಸ್ತಾ ಇದ್ದಾರೆ. ಕೆಲವರು ಟ್ಯಾಟೋ ಹಾಕೊಂಡಿದ್ದಾರೆ ಅಂದ್ರೆ ಆತ ತುಂಬಾ ಮಾಡಿದಾನೆ, ಅಲ್ಲಿ ಎಂಟರ್ಟೈನ್ಮೆಂಟ್ ಮಾಡಿದ್ದಾನೆ, ಅದಕ್ಕೆ ಜನ ಅಷ್ಟೊಂದು ಇಷ್ಟಪಡ್ತಾ ಇದ್ದಾರೆ.
ಹ್ಮ್
ಸೊ ಒಳ್ಳೇದಾಗ್ಲಿ ಸರ್, ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಅವನು ಗೆ ಕಪ್ ಗೆದ್ಕೊಂಡ್ ಬರ್ಲಿ, ದೊಡ್ಡ ಹೀರೋ ಆಗ್ಲಿ. ಮೊದಲು ಖುಷಿ ಪಡೋದೇ ನಾನು. ಒಳ್ಳೇದಾಗ್ಲಿ ಗಿಲ್ಲಿಗೆ ಅಷ್ಟೇ ಸರ್.
ಮತ್ತೆ ಆಕ್ಚುಲಿ ಇನ್ನೊಂದು ಕೆಲವೊಂದಿಷ್ಟು ಜನ ಏನ್ ಹೇಳ್ತಾರೆ, ಆ, ಗಿಲ್ಲಿ ಯಶಸ್ಸನ್ನ ಕಂಡು ಕೆಲವ್ರನ್ನ ಇದ್ ಮಾಡ್ ಅಂದ್ರೆ ಕಾಲೆಳೆಯೋಕೆ ಪ್ರಯತ್ನ ಮಾಡ್ತಾ ಇದಾರೆ, ಕೆಲವೊಂದು ಹಳೆ ವಿಡಿಯೋಗಳನ್ನ ವೈರಲ್ ಮಾಡ್ತಾ ಇದಾರೆ. ಸೊ ಈ ತರದಿದೆ. ಅದಕ್ಕೆ ಇನ್ನೊಂದು ಏನ್ ಹೇಳ್ತಾರೆ, ಡಿ ಬಾಸ್ನು ಡಿ ಬಾಸ್ ಫ್ಯಾನ್ ಬಿಟ್ಕೊಡಲ್ಲ, ಅದೇ ತರ ಗಿಲ್ಲಿನ ಗಿಲ್ಲಿ ಫ್ಯಾನ್ಸ್ ಬಿಟ್ಕೊಡಲ್ಲ ಅಂತಾರೆ. ಏನ್ ಹೇಳ್ತಾರೆ ನೀವು ಇದಕ್ಕೆ?
ಸರ್, ನಾನು ಫ್ಯಾನ್ಸ್ಗಳ ಬಗ್ಗೆ ನಾನು ಮಾತಾಡಲ್ಲ, ಗಿಲ್ಲಿ ಫ್ಯಾನ್ಸ್ ಬಗ್ಗೆ ನಾನು ಹೇಳೋದೇನು
ಅಲ್ಲ, ಗಿಲ್ಲಿ ಫ್ಯಾನ್ಸ್ ಬಗ್ಗೆನೇ. ಎಲ್ಲಿಗೆ ಎಲ್ಲೇ ಹೋದ್ರು ಗಿಲ್ಲಿ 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 ಅಂತಾರೆ ಅದಕ್ಕೆ.
ಸರ್, ಅದು ಅಭಿಮಾನ ಸರ್, ಪ್ರೀತಿ ಅದು. ಈಗ ನಮ್ಗೆ ಫೇವ್ರೇಟ್ ಹೀರೋ ಯಾರಾದ್ರೂ ಬಂದ್ರೆ, ಈಗ ನಮ್ಗೆ ಡಿ ಬಾಸ್ ಬಂದ್ರೆ ಡಿ ಬಾಸ್ ಡಿ ಬಾಸ್ ಅಂತ ಕೂಗ್ತೀವಿ.
ಸೊ ಸೊ ಅದೇ ಇದು ಕಿಚ್ಚ.
ನಾವ್ ಹೇಳೋದು ನಮ್ಗೆ ನಮ್ ಕಿಚ್ಚ ಬಾಸ್ ಬಂದ್ರೆ ಅಣ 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 ಅಂತ ಕೂಗ್ತೀವಿ. ನಾವು ಕಿಚ್ಚ ಬಾಸ್ನ ಸುದೀಪಣ್ಣ ಸುದೀಪಣ್ಣ ಅಂತ ಕೂಗ್ತೀವಿ. ಸೊ ಹಂಗಾಗಿ ಯಾರಿಗೆ ಯಾರು ಇಷ್ಟನೋ ಅವ್ರ ಹೆಸರು ಕೂಗಕ್ಕೆ ಹೋಗ್ತಾರೆ. ಸೊ ಅಷ್ಟೊಂದು ಅಭಿಮಾನವನ್ನ ನಮ್ ಗಿಲ್ಲಿ ಸಂಪಾದನೆ ಮಾಡಿರೋದ್ರಿಂದ ಅದು ಆ ಥರ ಇದಾಗ್ತಾ ಇದೆ ಸರ್ ಅಷ್ಟೇ.
ಎಸ್, ಅದು
ಅಷ್ಟು ಅಭಿಮಾನ ಸಂಪಾದನೆ ಮಾಡಿದಾನೆ, ಗೆಲ್ಲಿ, ದೇವರ ಆಶೀರ್ವಾದ ಅವನ ಮೇಲೆ ಇರ್ಲಿ, ಗೆದ್ಕೊಂಡ್ ಬರ್ಲಿ ಅಷ್ಟೇ.
ಸೊ ಗೆಲ್ತಾರೆ ಅಂತ ಅನ್ಸುತ್ತಾ
ನನಗ್ ಗೆಲ್ಬೇಕು.
ನಿಮಗೆ? ಗೆಲ್ಬೇಕು, ಬಟ್ ಭವಿಷ್ಯ ನುಡಿಯಲ್ಲ.
ಹ್ಮ್ ಇಲ್ಲ ಸರ್, ನಾನು ಭವಿಷ್ಯ ನುಡಿಯಲ್ಲ. ಯಾಕೆಂದ್ರೆ ನಾನು ಭವಿಷ್ಯ ನುಡಿಯಕ್ಕಾಗಲ್ಲ. ನಮ್ಗೆ ಭವಿಷ್ಯ ಗೊತ್ತಾ?
ಎಸ್, ನಮ್ಮ ಭವಿಷ್ಯ ನಮಗೆ ಗೊತ್ತಿರೋದಿಲ್ಲ.
ನಮ್ಮ ಆಸೆ ಇದೆ, ನಮ್ಮ ಆಸೆ ಇದೆ ಗಿಲ್ಲಿ ಗೆಲ್ಬೇಕು ಅಷ್ಟೇ.
ಫೈನಲ್ ಅದೇ. Okay sir.
ಹ್ಮ್.
ನಿಮ್ಮ ಗಿಲ್ಲಿಯವರ ಸಂಬಂಧ
ಆ, ನಿಮ್ಮ ಗಿಲ್ಲಿಯವರ ಸಂಬಂಧ ಹೇಗಿದೆ? ಅಂದ್ರೆ ಎಲ್ಲಾ ಕಡೆ ಕಾಮಿಡಿ.
<laughs> ಸರ್ ಅಂದ್ರೆ ನನ್ನ ಕ್ಲೋಸ್ ಫ್ರೆಂಡ್ ಅಲ್ವಾ ಸರ್, ಕಾಮಿಡಿಯನ್ ಅಲ್ವಾ ಸರ್. ನಾವೆಲ್ಲ comedy Kiladi season four start ಮಾಡಿದ್ವಿ ಜೊತೆಲಿ, ಆಮೇಲೆ ಕಾಮಿಡಿ ಕಿಲಾಡಿ ಮಾಡಿದ್ವಿ, ಆಮೇಲೆ ಅದಾದ್ಮೇಲೆ ನಮ್ಮ ಕ್ವಾಟ್ಲೆ ಕಿಚನ್ಗೆ ಬಂದರು, ಕೆಲವೊಂದು ಪ್ರೋಗ್ರಾಮ್ಗಳೆಲ್ಲ ಭೇಟಿ ಮಾಡ್ತಾ ಇದ್ವಿ. ಎವ್ರಿ ಡೇ ಅವ್ರಿಗೂ ನಮಗೂ ಕನೆಕ್ಷನ್ ಹಿಂಗೆ ಇತ್ತು. ಸೊ ಹಂಗಾಗಿ ಆತ ನನ್ನ ಕ್ಲೋಸ್ ಫ್ರೆಂಡ್, ಅವನು ತುಂಬ ಕ್ಲೋಸ್ ಫ್ರೆಂಡು.
ಹ್ಮ್
ನಮ್ಮ ಹುಡುಗ ಅದ್ಭುತವಾಗಿ ಆಡ್ತಾವನೆ, ಗೆಲ್ಲಿ ಅಷ್ಟೇ.
ಓಕೆ. ಅಂದ್ರೆ ಅವರು ಅಲ್ಲಿ ಕಾಮಿಡಿ ಮಾಡ್ತಾರಲ್ಲ, ಅದೇ ತರ ಇಲ್ಲೂ ಇರ್ತಾರ? ಅಂದ್ರೆ ನೀವು ಹೊರಗಡೆ ಇದ್ದಾಗಲೂ ಸೇಮಾ ಅಥವಾ ಏನಾದ್ರು?
ಹೌದೌದು, ಸೇಮ್ ಹಂಗೆ ಹಂಗೆ ಇರ್ತದೆ, ನಮ್ದೇನಿಲ್ಲ.
Okay
ಇವಾಗ ಏನು ಅಲ್ಲಿ ಹೆಂಗೆ ಕಾಮಿಡಿ ಮಾಡ್ಕೊಂಡಲ್ಲ ಅವ್ನು ಸೇಮ್ ಹಂಗೇನೆ. ಇಲ್ಲೇ ಅವನೇನು ಚೇಂಜ್ ಆಗಿಲ್ಲ, ಇಲ್ಲಿ ಹಂಗಿದ್ನೋ ಹಂಗೆ ಇದ್ದಾನೆ ಅವನು. ಇಲ್ಲಿ ಯಾವ ಥರ ಕಾಮಿಡಿ ಮಾಡ್ತಿದ್ನೋ ಹಂಗೆ ಮಾಡ್ತಿದ್ನು. ಏನು ಪ್ರಿಪ್ರೇಷನ್ ಮಾಡ್ಕೊಂಡು ಹೇಳ್ಬೇಕು ಆ ಥರದ್ದೇನಿಲ್ಲ ಹಂಗೆ. ಹ್ಞೂ
okay sir, all the best. ನಿಮ್ಮ ಸಿನಿಮಾಗೂ ಸುಖೀಭವ ಆಗಲಿ.
ಹ್ಞೂ
ಸೊ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಗೆದ್ದು ಅದು ನಿಮಗೆ ಸುಖೀಭವ ಆಗಲಿ.
ಕರ್ನ ಕರ್ನಾಟಕದಲ್ಲೂ ಗಿಲ್ಲಿ, ಬಿಗ್ ಬಾಸ್ ಮನೆಯಲ್ಲೂ ಗಿಲ್ಲಿ, ಕಾಮಿಡಿಯಲ್ಲೂ ಗಿಲ್ಲಿ, ಕಪ್ ಗೆದ್ಕೊಂಡ್ ಬರಲಿ.
ಇನ್ನೊಂದು ಡೈಲಾಗ್ ಹೇಳ್ಬಿಡಿ ಸರ್ ಅವ್ರದ್ದೇನೆ, ಡಮಾಲಿ ಡಕ್ಕ.
ಯಾವುದು ಅದು ನೀವು ಹೇಳ್ಕೊಟ್ಮೇಲೆ ಹೇಳ್ಬೇಕು ನಾನು.
ಇಲ್ಲ ಇಲ್ಲ ನೀವು ಅಲ್ಲ, ನಿಮಗೆ ಗೊತ್ತಲ್ಲ ಅಲ್ಲ, ಕಾಮಿಡಿಯಲ್ಲಿ ನಾವ್ ಹೇಳ್ಕೊಡಕ್ಕಾಗತ್ತಾ?
ಡಮಾಲ್ ಡಿಮಿಲ್ ಡಕ್ಕ, ನಮ್ ಗಿಲ್ಲಿ ಕಪ್ ಗೆಲ್ಲ ಪಕ್ಕ, ಟಕರೆ ಟಕರೆ ಟಮ್ಟೇಟು, ನಮ್ ಗಿಲ್ಲಿ ಅಲ್ಟಿಮೇಟು. ಹಾಯ್ ಎಲ್ರಿಗೂ ನಮಸ್ಕಾರ.
ಈಗ ನಮ್ಮ
ನಾವಿವತ್ತು ಪಬ್ಲಿಕ್ ಚಾಯ್ಸ್ ಕನ್ನಡದಲ್ಲಿ ಇದ್ದೀವಿ. ಸೊ ನಮ್ಮ ಸಾರು ನಮ್ಮನ್ನ ಆ್ಯಂಕರಿಂಗ್ ಮಾಡಕ್ ಬಂದಿದ್ದಾರೆ, ನಮಗೆ ಭಾರಿ ಖುಷಿ ಆಗ್ತೈತೆ. ಸೊ ಯಾಕೆ ಅಂದ್ರೆ ತುಂಬಾ ಅದ್ಭುತವಾದಂತಹ ಒಂದು ಜರ್ನಿ ನಮ್ಮ ರಿಪೋರ್ಟರ್ಸ್ ಎಲ್ರದ್ದು. ಯಾಕೆಂದ್ರೆ ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ. ಪ್ರತಿಯೊಂದು ನ್ಯೂಸ್ ಆಗಿರ್ಬೋದು, ಒಂದು ಗುಡ್ಡಾಗ್ ಆಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಆತಂಕಕಾರಿ ವಿಚಾರಗಳಾಗಿರ್ಬೋದು, ಕ್ರೈಮ್ ಆಗಿರ್ಬೋದು, ಎಲ್ಲನೂ ಕೂಡ ನಮ್ಮ ರಿಪೋರ್ಟರ್ಸ್ ತುಂಬಾ ಅದ್ಭುತವಾಗಿ ಇದು ಮಾಡ್ತಾರೆ. ಸೊ ಅವ್ರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ.
thank you sir.
Thank you sir, thank you, thank you sir.
Actually ನಮ್ಮನ್ನು ಹೊಗಳಿದ್ದಕ್ಕೆ ತುಂಬಾ ಧನ್ಯವಾದಗಳು.
Sir ಹೊಗಳಿದಲ್ಲ, ನಿಮ್ಮ ಕಾಯಕನ ಹೇಳಿದೆ ಅಷ್ಟೇ.
ಸೀರಿಯಸ್ ಹೇಳಿದ್ರೆ ಕಾಮಿಡಿ ಹೇಳಿದ್ರ?
ಇಲ್ಲ, ಸೀರಿಯಸ್ ಆಗಿ ಹೇಳಿದ್ರು.
ಸೀರಿಯಸ್ ಆಗಿ.
ಹ್ಞೂ
ಓಕೆ, ಇದು ಕಾಮಿಡಿ ಅಲ್ಲ, ಆಮೇಲೆ ಕಾಮಿಡಿ ಎತ್ಕೊಬಿಡಿ, ಸೀರಿಯಸ್ ಆಗಿ ಹೇಳಿದ್ದು. ಓಕೆ ಸರ್, ಈಗ ಸೀರಿಯಸ್ ವಿಚಾರಕ್ಕೆ ಬರೋಣ. ಈಗ ಸುಖಿ ಭವ ಅನ್ನೋ ಒಂದು ಸಿನಿಮಾ ಮಾಡ್ತಾ ಇದೀರಾ. ಸೊ ಹೇಗಿದೆ ಸಿನಿಮಾ ಮತ್ತೆ ನಿಮ್ಮ ರೋಲ್ ಹೇಗಿದೆ?
ಸರ್, ತುಂಬ ಅದ್ಭುತವಾಗಿದೆ ಸರ್. ಇದೇ ಫೆಬ್ರವರಿ ಆರನೇ ತಾರೀಕು ಸುಖೀಭವ ರಿಲೀಸ್ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ. ನಮ್ಮ ರಾಜೇಶ್ ಅಣ್ಣ ತುಂಬ ಅದ್ಭುತವಾದಂಥ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದರಲ್ಲಿ ಒಂದು ತಾಯಿ ಸೆಂಟಿಮೆಂಟ್ದು ಒಂದು ಫೋನ್ ಕಾಲ್ ಇದೆ, ತುಂಬ ಚೆನ್ನಾಗಿದೆ. ಸೊ ನನ್ನ ತಾಯಿ ಜೊತೆನೇ ಮಾತಾಡಿದಷ್ಟು ಫೀಲ್ ಆಗ್ಬಿಡ್ತು. ಯಾಕೆಂದರೆ ನಮಗೆ ಆ ತಾಯಿ ಇಲ್ಲದೆ ಇರೋ ಫೀಲಿಂಗ್ಸ್ ಯಾವಾಗ ಗೊತ್ತಾಗುತ್ತೆ ಅಂದರೆ ತಾಯಿ ಇಲ್ಲದೆ ಇರೋನ್ಗೆ ಅಷ್ಟೇ ಗೊತ್ತಾಗೋದು. ಸೊ ಆ ಫೀಲಿಂಗ್ಸಲ್ಲಿ ಒಂದು ಅದ್ಭುತವಾದಂಥ ಒಂದು ಚಿತ್ರ ಸುಖೀಭವ. ಸರ್, ಸುಖೀಭವದಲ್ಲಿ ಎಷ್ಟು ಪರ್ಫೆಕ್ಷನ್ ಇದೆ ಅಂದರೆ ನೀವು ಒಂದು ಸಾಂಗ್ಗಳೆಲ್ಲ ನೋಡಿದ್ರೆ ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಪರ್ಫೆಕ್ಷನ್ ಇದೆ ಅಂದರೆ. ತುಂಬ ಸಿನಿಮಾನ ಫ್ಯಾಷನಿಟಿಗಾಗಿ ಮಾಡಬೇಕು ಅಂತ ಇಂಡಸ್ಟ್ರಿಗೆ ಬಂದಿರೋದು ನಮ್ಮ director Rajesh sir. Sir extraordinary creator sir. ಅವರ ಹಾರ್ಡ್ ವರ್ಕು ಇಡೀ ಮೂಮೆಂಟ್ ಕಾಣಿಸ್ತಾ ಇತ್ತು ನನಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಒಂಥರ ಫ್ಯಾಮಿಲಿ ಕುತ್ಕೊಂಡು ನೋಡೋ ತರ ಇದೆ ಆಕ್ಚುಲಿ ಸಾಂಗ್ ಎಲ್ಲ ನೋಡಿದಾಗ ಮತ್ತೆ ಟೀಸರ್ ನೋಡಿದಾಗ.
ಹೌದು ಸರ್, ಎಕ್ಸ್ಟ್ರಾರ್ಡಿನರಿ ಸರ್. ಹ್ಞೂ
ಮತ್ತೆ ನಿಮ್ಮ ಪಾತ್ರ ಹೇಗೆ, ಜನರನ್ನ ಹೇಗೆ ನಗಿಸ್ತಾ ಹೋಗ್ತೀರಾ?
ಸರ್, ನಗಿಸುತ್ತೆ, ಸಣ್ಣದಾಗಿ ಒಂದು ಎಲ್ಲೋ ಒಂದು ಕಡೆ ಒಂದು ಫೀಲಿಂಗ್ ಕೊಡುತ್ತೆ. ಎಲ್ಲ ಸಿನಿಮಾಗಳಿಗಿಂತ ಈ ಸಿನಿಮಾದಲ್ಲಿ ನನ್ನ ಪಾತ್ರ ವಿಭಿನ್ನವಾಗಿದೆ ಸರ್.
ಓಕೆ, ಅಂದ್ರೆ ನಗ್ಸೋದಷ್ಟು ಜೊತೆಗೆ ಫೀಲಿಂಗ್ ಕೊಡುವಂಥದ್ದು.
ಖಂಡಿತ ಸರ್, ಖಂಡಿತ.
ಸರ್, ಮತ್ತೀಗ ಸುಖಿ ಭವ ಅನ್ನೋ ಸಿನಿಮಾ ಸುಖಿ ಭವ ಆಗಲಿ, ಅದ್ರ ಜೊತೆಗೆ ನಿಮ್ಮ ಲೈಫ್ ಹೇಗಿದೆ? ಸುಖಿ ಭವ ಆಗಿದೆಯಾ, ಹೇಗಿದೆ?
ಸರ್, ನಮ್ಮ ಲೈಫು ತುಂಬ ಚೆನ್ನಾಗಿದೆ ಸರ್. ಯಾಕೆ ಚೆನ್ನಾಗಿದೆ ಅಂದರೆ ಜನ ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ, ಜನ ನಮ್ಮನ್ನ ಪ್ರೀತಿಸ್ತಾ ಇದ್ದಾರೆ. ಸೊ ಹಾಗಾಗಿ ಜನ ಎಲ್ಲಿವರೆಗೂ ನಮ್ಮನ್ನ ಪ್ರೀತಿಸ್ತಾರೋ ಅಲ್ಲಿವರೆಗೂ ನಮ್ಮ ಜೀವನ ಚೆನ್ನಾಗಿರ್ತದೆ ಸರ್. ಜನ ಯಾವಾಗ ನಮ್ಮನ್ನ ಪ್ರೀತಿಸಲ್ವೋ ಅವತ್ತು ನಮ್ಮ ಜೀವನ ಚೆನ್ನಾಗಿರಲ್ಲ. ಸೊ ನಾನು ಆಗಿರಲ್ಲ.
ಸುಖಿ ಭವ ಆಗಿರಲ್ಲ.
ಯಾಕೆಂದ್ರೆ ನಾನು ಭಗವಂತನಲ್ಲಿ ಕೇಳ್ಕೊಳ್ಳೋದಷ್ಟೇ, ನನ್ನಲ್ಲಿ ಎಲ್ಲಿವರೆಗೂ ಶಕ್ತಿ ಇದೆಯೋ ಅಲ್ಲಿವರೆಗೂ ನಿಮ್ಮನ್ನ ನಗಿಸ್ತಾ ಇರ್ತೀನಿ. ನೀವು ಅದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಯಾವಾಗಲೂ ನಾನು ಎಲ್ಲೋದ್ರೂ ಹೇಳೋದಷ್ಟೇ, ನಗಬೇಕು, ನಗಿಸ್ಬೇಕು, ಆರೋಗ್ಯದಿಂದಿರ್ಬೇಕಷ್ಟೇ.
ಆಕ್ಚುಲಿ ಹೃದಯ ಶುದ್ಧಿ ಅಂದ್ರೆ ರಕ್ತ ಶುದ್ಧಿ ಆಗುತ್ತಂತೆ ನಕ್ರೆ.
ಯಾವುದು?
ನಕ್ರೆ ರಕ್ತ ಶುದ್ಧಿ ಆಗುತ್ತಂತೆ.
ಹ್ಮ್ ನಾನೇನೋ ಫೀಲಿಂಗಲ್ಲಿ ಹೇಳಿದ್ರೆ ಎಲ್ಲ ರಕ್ತ ಶುದ್ಧಿ ಆಗುತ್ತೆ, ಜಠರ ಕ್ಲೀನ್ ಆಗುತ್ತೆ.
ಇಲ್ಲ ಸರ್, ಒಳ್ಳೆ ಆರೋಗ್ಯಕ್ಕೆ ಒಳ್ಳೇದ್ ತಾನೆ ಅದು.
ಹೌದು, ಖಂಡಿತ
ನಗಬೇಕು, ನಕ್ರೇನೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ.
ಖಂಡಿತ ನಗಬೇಕು, ನಕ್ರೇನೆ ಆರೋಗ್ಯ ಚೆನ್ನಾಗಿರೋದು. ನಗ್ತಾ ಇರಿ, ಖುಷಿಯಾಗಿರಿ ಅಷ್ಟೇನೆ ಹೇಳೋದು.
ಸರ್, ಇವಾಗ ಆ, ನಿಮ್ಮ ಸ್ನೇಹಿತ ಇವಾಗ ಆಲ್ರೆಡಿ ಬಿಗ್ ಬಾಸ್ ಇದ್ದಾರೆ, ನೀವು ಆಲ್ರೆಡಿ ಬಿಗ್ ಬಾಸ್ ಹೋಗಿ ಬಂದವರು. ಆ, ಹೇಗಿದೆ ಈಗ ಫೈನಲ್ ಸ್ಟೇಜಿಗೆ ಬಂದಿದ್ದಾರೆ, ಸೊ ಗೆಲ್ಲೋ ಹಂತದಲ್ಲಿದ್ದಾರೆ, ಸೊ ಗೆಲ್ಲಿಸ್ಬೇಕು ಅಂತ ಜನನೂ ಕಾಯ್ತಿದ್ದಾರೆ. ಸೊ ನೀವು ಹೇಗೆ ಇದು ಮಾಡ್ತಿದ್ದೀರಾ?
ಸರ್, ನಾನು ಅಷ್ಟೇ ಸರ್, ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ ನಮ್ಗೆ ಗಿಲ್ಲಿ ಗೆಲ್ಲಬೇಕು ಅಂತ. ಗೆದ್ರೆ ಖುಷಿ ಪಡೋರಲ್ಲಿ ನಾನು ಒಬ್ಬ. ಯಾಕೆಂದರೆ ಅದ್ಭುತವಾದಂಥ ಆಟ ಆಡಿದ್ದಾನೆ, ಆತನ ಶ್ರಮ ತುಂಬ ಇದೆ ಬಿಗ್ ಬಾಸ್ ಮನೆಗೆ. ಈ ಸರಿ ತುಂಬ ಚೆನ್ನಾಗಿ ಮಾಡಿದ್ದಾನೆ ಸರ್. ಹಂಗಾಗಿ ಅವನ ಕಾಮಿಡಿ ಟೈಮಿಂಗ್ಸು ಮತ್ತು ಎಂಟರ್ಟೈನ್ಮೆಂಟು ಮತ್ತು ಒಂದು ವೈಯಕ್ತಿಕವಾಗಿ ಒಂದು ಸ್ಪೋರ್ಟ್ಸು ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ಆಲ್ರೌಂಡ್ರ್ ಯಾರಾದರೂ ಇದ್ದರೆ ಆ ಮನೇಲಿ ಗಿಲ್ಲಿ ಅಷ್ಟೇ.
ಬಟ್ ಕೆಲವರು ಒಂದಿಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ ಅಂದ್ರೆ ಗಿಲ್ಲಿಗೆ ಅಭಿಮಾನಿಗಳಿದೆ, ಯಾಕೆಂದ್ರೆ ಅವರು ಒಂದು ಇದೇ ಇದೆ, ಈ ಅಭಿಮಾನಿ ಬಳಗನೇ ಇದೆ.
ಹ್ಞೂ
ಬಟ್ ಕೆಲವೊಂದಿಷ್ಟು ಅವರು ಕಾಮಿಡಿ ಬಿಟ್ರೆ ಬೇರೆನೂ ಇದು ಮಾಡ್ತಿರ್ಲಿಲ್ಲ, ಗೇಮ್ಸ್ ಆಡ್ತಿರ್ಲಿಲ್ಲ. ಸೊ ಗೇಮ್ಸ್ ಆಡೋರು ಬೇರೆಯವ್ರು ಇದ್ರು, ಸೊ ಅವರು ಗೆಲ್ಬೇಕು ಅಂತ ಒಂದಿಷ್ಟು ಜನಗಳು.
ಇಲ್ಲ, ಗೆದ್ದಿದ್ದೇನಲ್ಲ ಗೇಮ್, ಸುಮಾರು ಗೇಮ್ ಗೆದ್ದಿದ್ದಾನೆ. ಕಾಮಿಡಿ ಅಂದ್ರೇ ಕಾಮಿಡಿಗೆ ದೊಡ್ಡ ಶಕ್ತಿ ಇದೆ, ನಗ್ಸುತ್ತೆ, ಖುಷಿ ಪಡಿಸುತ್ತೆ, ಮತ್ತು ಎಂಟರ್ಟೈನ್ಮೆಂಟ್ ಕೊಡುತ್ತೆ.
ಹ್ಮ್ ಹ್ಮ್
ಸೊ ಬಿಗ್ ಬಾಸಿಗೆ ಬೇಕಾಗಿರೋದು ಎಂಟರ್ಟೈನ್ಮೆಂಟ್ ಅಲ್ವಾ, ಕೊಟ್ಟಿದ್ದಾನಲ್ಲ ಅವನು ಅಷ್ಟೇ.
ಎಸ್, ನೋಡ್ ನೋಡೋರ್ಗೂ ಇದ್ ಬೇಕು.
ಕೆಲವೊಂದು ಕ್ಷಣದಲ್ಲಿ ಏನಾಗುತ್ತೆ, ಕಾಮಿಡಿ ಮಾಡುವಾಗ ಕಾಮಿಡಿ ಮಾಡೋ ಬರದಲ್ಲಿ ಯಾರೋ ನನ್ಗೆ ಹರ್ಟ್ ಆಗ್ಬಿಡ್ತು, ಆ ಕ್ಷಣದಲ್ಲಿ ನಕ್ಕಿರ್ತಾರೆ, ಸೈಡ್ಗೆ ಹೋಗ್ಬಿಟ್ಟು ನನ್ಗೆ ಅವ್ನ ಕಾಮಿಡಿಯಿಂದ ಹರ್ಟ್ ಆಗ್ಬಿಡ್ತು ಅಂದ್ರೆ ಇದೇ ಸಿಚುವೇಶನ್ ನಮ್ಗಾಗಿದ್ದು ಲಾಸ್ಟ್ ಸೀಸನ್ ಟೆನ್ನಲ್ಲಿ.
ಹ್ಮ್ ಹ್ಮ್
ಸೊ ಯಾಕೆಂದ್ರೆ ಕಾಮಿಡಿ ಮಾಡುವಾಗ ಲಿಮಿಟೇಷನ್ ಹಾಕೊಂಡು ಕಾಮಿಡಿ ಮಾಡೋಕ್ಕಾಗಲ್ಲ.
ಓಕೆ.
ಬಂದು ಫಿಲ್ಟರ್ ಇಲ್ಲದೆ ಬಂದು ಕಾಮಿಡಿ ಹಂಗೆ ಹೋದಾಗ ಮಾತ್ರ ಪಂಚಾಗೋದು. ಯೋಚನೆ ಮಾಡಿ ತಿರ್ಕೊಂಡು ಹೇಳೋ ಅಷ್ಟ್ರೊಳಗೆ ಆ ಕಾಮಿಡಿ.